ನಮಸ್ಕಾರ ಎಲ್ಲರಿಗೂ, ಚಕ್ರವರ್ತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಇಲ್ಲಿವರೆಗೂ ನನ್ನ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಂತ ಹೇಳ್ತಾ, Chakravarti Sulibele ದುಕಾನ್ ಬಂದ್, ದುಕಾನ್ ಬಂದ್, ಘರ್ಕೋ ಚಲ್. ಯಾಕಪ್ಪ ಅಂದ್ರೆ ಈ ವ್ಯಕ್ತಿ RSSನ ಒಬ್ಬ ಕಾರ್ಮಿಕ, BJPಯ ಆರಾಧಕ, ಕಾಂಗ್ರೆಸ್ನ ವಿರೋಧಿ, ವಿಶೇಷವಾಗಿ ಮುಸ್ಲಿಂ ಧರ್ಮದ ವಿರೋಧಿ, ಇಸ್ಲಾಂ ಧರ್ಮದ ವಿರೋಧಿ. ಆಮೇಲೆ ಕೆಲವೊಂದಿಷ್ಟು ಬಿರುದುಗಳದಾವ ಇವನಿಗೆ. ಹಿಂದೂ ಧರ್ಮದ ರಕ್ಷಕ, ಆಮೇಲೆ ಗೋಮಾತೆಯ ರಕ್ಷಕ, ಆಮೇಲೆ ಒಳ್ಳೆಯ ಸ್ಪೀಕರ್ ಇವನು, ಆಮೇಲೆ ಬೇರೆ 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 ಇವನಿಗೆ ಬಿರುದುಗಳದಾವ. ಸೊ ನನಗನ್ಸಿದ್ದನ್ನು ನಿಮಗೆ ನಾನು ಹೇಳ್ತಾ ಇರ್ತೀನಿ, ನಿಮಗೆ ಅನ್ಸಿದ್ದನ್ನು ನಿಮಗೆ ಕಾಮೆಂಟ್ ಬಾಕ್ಸ್ ಮುಖಾಂತರ ಹೇಳ್ತಾ ಬರ್ರಿ. ಆದ್ರೆ ಒಂದು ದುಃಖದ ವಿಚಾರ ಏನಪ್ಪಾ ಅಂದ್ರೆ Chakravarti Sulibeleಯ ಅಂಗಡಿ ಬಂದ್ ಆಗ್ಯದ. ಯಾಕಂದ್ರೆ ಕರ್ನಾಟಕ ಸರ್ಕಾರ ದ್ವೇಷ ಭಾಷಣಕ್ಕೆ ಏನು ಬ್ರೇಕ್ ಹಾಕ್ತಲ್ಲ, ದ್ವೇಷ ಭಾಷಣವನ್ನೇ ತನ್ನ ಬಂಡವಾಳವನ್ನಾಗಿ ಇಟ್ಟುಕೊಂಡು ಇಲ್ಲಿವರೆಗೂ ಕೂಡ ಐಷಾರಾಮಿ ಜೀವನವನ್ನು ನಡೆಸ್ತಕ್ಕಂಥ Chakravarti Sulibele ಇನ್ನು ಮುಂದೇನಪ್ಪಾ ಅಂದ್ರೆ ತಾಟ್ ಹಿಡ್ಕೊಂಡ ಭಿಕ್ಷೆ ಬೇಡ್ತಕ್ಕಂಥ ಸಂದರ್ಭ ಅವನಿಗೆ ಬಂತು. ಯಾಕಂದ್ರೆ ಇಡೀ ರಾಜ್ಯವನ್ನ ಭಿಕ್ಷೆ ಬೇಡದಕ್ಕೆ ಹಚ್ಚಿದವನೇ Chakravarti Sulibele. ಯಾಕಂದ್ರೆ ನಮ್ಮ ಇಡೀ ರಾಜ್ಯದ ಮೂಲೆ ಮೂಲೆಗೆ ತಿರುಗಾಡಿ ಯಾವ ರೀತಿ ಭಾಷಣಗಳನ್ನ ಬಿಗದಪ್ಪ ಅಂದ್ರ ಕಾಂಗ್ರೆಸ್ ಪಕ್ಷವನ್ನ ಕಾಲಿನ ಧೂಳಿನ ಸಮಕ್ಕೆ ಇಟ್ಟು ಮೋದಿ ಬಂದ್ರ ಇಡೀ ರಸ್ತೆಗಳಿಗೆ ಚಿನ್ನದ ರಸ್ತೆಯನ್ನ ಮಾಡಿಸ್ತಾರ ತಂದ ಬೊಗಳಿದ್ದ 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 ಇವನು ಕಪ್ಪು ಹಣವನ್ನ ವಿದೇಶದಿಂದ ತಂದು ಬಡವರಿಗೆ ಮೋದಿಯವರು ಹಂಚ್ತಾರಂತ ಹೇಳಿದ. ಆದ್ರೆ ನಮ್ಮ ಕಿಶಾಗಿರ್ತಕ್ಕಂಥ ಕಷ್ಟಪಟ್ಟು ದುಡ್ದಿದ್ದ ರೊಕ್ಕನ BJP ಅವ್ರು ತಗೋರಾಗ್ತಾರೆ ಹೊರತಾಗಿ ಕಪ್ಪು ಹಣ ಏನು ಭಾರತಕ್ಕೆ ಬರಲಿಲ್ಲ. ಪ್ರತಿಯೊಬ್ಬರ ಅಕೌಂಟ್ಗಳಿಗೆ 15 ಲಕ್ಷ ರೂಪಾಯಿ ಮೋದಿ ಬಂದ ತಕ್ಷಣ ಆಗ್ತದೆ ತಂದ ಇಡೀ ಕರ್ನಾಟಕದ ತುಂಬ ಇವನು ಕೂಡ ಭಾಷಣ ಮಾಡಿದ, ಮೋದಿಜಿ ಅವರು ಕೂಡ ಭಾಷಣ ಮಾಡಿದರು. ಆದ್ರೆ 1 ರೂಪಾಯಿನೂ ಇಲ್ಲಿವರೆಗೂ ಬರಲಿಲ್ಲ. ಅದು ಬರೋದು ಬೇಡ ನಮ್ಗೆ, ಯಾಕಂದ್ರೆ ಪಾಪದ ರೊಕ್ಕ ನಾವು ಯಾವತ್ತೂ ತಿನ್ನಂಗಿಲ್ಲ ನಾವು ಕರ್ನಾಟಕದ ಜನತೆ. ಅದ್ರ ಜೊತೆಗೆ ಮತ್ತೆ ಇವ್ ಏನು ಮಾಡಿದಪ್ಪ ಅಂದ್ರ ಗೋಮಾತೆಯನ್ನ ರಕ್ಷಣೆ ಮಾಡ್ತೀನಿ, ಗೋ ಹತ್ಯೆಯನ್ನ ನಿಷೇಧ ಮಾಡ್ತೀನಿ, ಮೋದಿ ಬಂದ್ರ ಗೋ ಹತ್ಯೆ ನಿಷೇಧ ಆಗ್ತದೆ ಅಂತ ಹೇಳಿದ. ಆದ್ರ 197 ರಾಷ್ಟ್ರಗಳಲ್ಲಿ ಭಾರತ ಟಾಪ್ 5ನಾಗ ಬರ್ತದ, ಬೀಫ್ ಎಕ್ಸ್ಪೋರ್ಟ್ ಮಾಡೋದಕ್ಕೆ ಟಾಪ್ 5ನಾಗ ಬರ್ತದ. ಯಾವ ಮೋದಿಯ ಭಕ್ತ ಗೋಮಾತೆಯನ್ನು ರಕ್ಷಣೆ ಮಾಡ್ತೇನೆ ಅಂತ Chakravarti Sulibele ಮೋದಿಯವರ ಬಗ್ಗೆ ಹೇಳಿದ್ದಲ್ಲ, ಅದೇ ಮೋದಿಯವರು ಕೇರಳಕ್ಕೆ ಹೋಗಿ ನಿಮಗೆ ಬೀಫ್ ಕಡಿಮೆ ರೇಟ್ನ್ಯಾಗ ಬೇಕಾದ್ರೆ ತುಮ್ BJP ಕೋ ಓಟ್ ಡಾಲೋ ಅಂತಂದು ಹೇಳ್ತಾರಲ್ಲ, ಎಂತ ಅಂಧ ಭಕ್ತರಿರ್ಬೇಕು ಈ Chakravarti Sulibele. ಇಡೀ ಕರ್ನಾಟಕದ ಕಣ್ಣಾಗ ಮಣ್ಣು ಚೆಲ್ಲಿದ. ಬ್ರಿಟಿಷ್ ಪ್ರಧಾನಿ ಜೊತೆ ಮೋದಿ ಅವರು ಮಾತನಾಡಿದಾರ, ವಿಜಯ್ ಮಲ್ಯ ಅವರನ್ನ ನೀವು ಬಿಟ್ಟುಕೊಡ್ಲಿಲ್ಲ ಅಂದ್ರೆ ಬ್ರಿಟಿಷರು ನಿಮಗೆ ಇಂಗ್ಲೆಂಡ್ ಅವರಿಗೆ ನಿಮಗೆ ಬುದ್ಧಿಯನ್ನ ಕಲಿಸ್ತೀವಿ ಅಂತ ಹೇಳಿದರು. ಆದ್ರೆ 15 ವರ್ಷ ಆಯ್ತು ಮೋದಿ ಬಂದ, ಆದ್ರೆ ವಿಜಯ್ ಮಲ್ಯ ಇನ್ನೂ ಲಂಡನ್ಯಾಗ ಕುತ್ಕೊಂಡಿದ್ದಾನೆ Chakravarti Sulibele. ಅದ್ರ ಬಗ್ಗೆ ಏನಾದ್ರೂ ಮಾತಾಡ್ದಿನ Chakravarti Sulibele?
ಬೀಫ್ ಮಾರೋದಕ್ಕ, ಬೀಫ್ ರಫ್ತು ಮಾಡೋದಕ್ಕ ನಂಬರ್ 5 ಅದ. ಅದ್ರ ಬಗ್ಗೆ ಯಾವತ್ತಾದ್ರೂ ಮಾತಾಡಿದೇನೆ Chakravarti Sulibele? ಇಲ್ಲ, ನೀನು ಅದ್ರ ಬಗ್ಗೆ ಮಾತನಾಡೋದಿಲ್ಲ. ನೀ ಮಾತನಾಡೋದೇನಪ್ಪ ಅಂದ್ರೆ ಮುಸ್ಲಿಂ ಮೊಹಮ್ಮದ್ ಗಜನಿ ಭಾರತಕ್ಕೆ ಇಷ್ಟು ಬಾರಿ ದಾಳಿ ಬಂದ, ಟಿಪ್ಪು ಸುಲ್ತಾನ್ ಈ ರೀತಿ ಕೆಲಸ ಹಿಂದೂಗಳ ಮೇಲೆ ಅತ್ಯಾಚಾರ ಮಾಡಿದ, ಹೈದರ್ ಅಲಿ ಹಿಂಗ್ ಮಾಡಿದ, ಆಮೇಲೆ ಅಸಾಯುದ್ದೀನ್ ಓವೈಸಿ ಅವ್ ಹಂಗೆ ಮಾತಾಡೋದನ ಹೈದರಾಬಾದ್ ಕೂತ್ಕೊಂಡು ಬರೀ ಮುಸ್ಲಿಮರ ಬಗ್ಗೆ ಮಾತನಾಡುವುದು, ಮುಸ್ಲಿಮರ ಹೆಣ್ಣು ಮಕ್ಕಳನ್ನ ಯಾವ ರೀತಿ ನಾವು ಹೊತ್ಕೊಂಡು ಹೋಗ್ಬೇಕು, ಯಾವ ರೀತಿ ಮದುವೆ ಆಗಬೇಕು, ನಮ್ಮ ಮೇಲೆ ಹೆಂಗೆ ಅತ್ಯಾಚಾರಗಳನ್ನ ಮಾಡಕದಾರ, ಎಲ್ಲಿ ಅತ್ಯಾಚಾರ ಮಾಡಕದಾರ, ಏನ್ ಮಾಡದಾರ, ನೀವ ಮಾಡಕದಿರಲ್ಲ ಅದನ್ನ ಅತ್ಯಾಚಾರಗಳನ್ನ ನೀವ ಮಾಡಕ್ ಹಚ್ಚಕದಿರಿ. ಹಿಂದೂ ಧರ್ಮದಲ್ಲಿ ದೇವರಿಗೆ ಕೇವಲ ಗಂಟೆ ಶಬ್ದ ಮಾತ್ರ ಕೇಳಿಸ್ತಾ ಇದೆ Chakravarti Sulibele, ಹೆಣ್ಣಿನ ಶಬ್ದ ಕೇಳಿಸ್ತಾ ಇಲ್ಲ. ಅತ್ಯಾಚಾರಕ್ಕೆ ಒಳಗಾಗಿ ಕೂಗ್ತಕ್ಕಂಥ, ನ್ಯಾಯಕ್ಕಾಗಿ ಕೂಗ್ತಕ್ಕಂಥ ಹೆಣ್ಣಿನ ಕೂಗು ಕೇಳಿಸ್ತಾ ಇಲ್ಲ. ಅದ್ರ ಬಗ್ಗೆ ಯಾವತ್ತಾದ್ರೂ ಮಾತಾಡಿದ್ ನೀನು? ಹೋಗ್ಲಿ, ಅದನ್ನೂ ಬಿಡು. ನಿನ್ನ ತಂದೆ ತಾಯಿನ ಒಂದು ಇಂಟರ್ವ್ಯೂನಾಗ ಹೇಳ್ತಾರ, ನಮ್ಮನ್ನ ನಮ್ಮ ಮಗ ನೋಡ್ಕೊಳ್ತಾ ಇಲ್ಲ, ಅವನು ಇದ್ರೂ ಅಷ್ಟ ಹೋದ್ರೂ ಅಷ್ಟ, ಅವನು ನಮ್ಮನ್ನ ನೋಡಿದ್ರು ಅಷ್ಟ ಬಿಟ್ರು ಅಷ್ಟ, ನಮ್ಮನ್ನ ನೋಡ್ಕೊಳ್ತಕ್ಕಂಥವ್ರು ಮುಸ್ಲಿಂ ಧರ್ಮದವರು ಅಂತಂದ್ರೆ ನಿಮ್ಮ ತಂದೆ ತಾಯಿನ ಹೇಳ್ತಿರ್ಬೇಕಾದ್ರೆ ಅದೇ ಮುಸ್ಲಿಂ ಧರ್ಮದ ಬಗ್ಗೆ ನಿಂತು ನೀನ ಹಣಕ್ಕಾಗಿ ಭಿಕ್ಷೆಗಾಗಿ ಆ ಮುಸ್ಲಿಂ ಧರ್ಮವನ್ನ ಹೀಯಾಳಿಸ್ತೀಯಲ್ಲ, ನಾಚಿಕೆ ಮಾನ ಮರ್ಯಾದೆ ಅಂತಕ್ಕಂಥದ್ದು Chakravarti Sulibele ನಿನಗಿರ್ಲಿಲ್ಲ. ಮೊಹಮ್ಮದ್ ಗಜನಿ ಮೊಹಮ್ಮದ್ ಗೋರಿ ಬಗ್ಗೆ ಹೇಳಿದಲ್ಲ ನೀನು, ಅವ ಯಾರು? ನಿಮ್ ದೊಡ್ಡಪ್ಪೋ ನಿಮ್ ಚಿಕ್ಕಪ್ಪೋ ಯಾರು ಅವನು? ಅವನ ಬಗ್ಗೆ ಹೇಳ್ಕೊತ್ಕೊಂತೀಯ. ಇಲ್ಲಿವರೆಗೂ ನನ್ನ ಹಿಂದೂ ಧರ್ಮವನ್ನ ಯಾರ ಕೈಲಿಂದ ಅಳಿಗಾಡ್ಸಕ್ಕಾಗಿಲ್ಲ, ಇನ್ನು 30 ಕೋಟಿ ಇರ್ತಕ್ಕಂಥ ಮುಸ್ಲಿಮರು ಅಳಿಗಾಡಿಸ್ತಾರೇನ್ರಿ? ಸರ್ವ ಜನಾಂಗದ ಶಾಂತಿಯ ತೋಟ ಕುವೆಂಪುರವರು ಎಷ್ಟೋ ಹಿಂದೂ ಧರ್ಮದ ಬಗ್ಗೆ ಹೇಳಿದಾರೆ. ಅದ್ರ ಬಗ್ಗೆ ಹೇಳಕ್ ಹೊಂಟಿನಪ್ಪ ಅಂದ್ರೆ ಕಾಂಟ್ರವರ್ಸಿ ಮಾಡಿಬಿಡ್ತೀರಿ ನೀವು. ನಿನ್ನ ಅಂತವ ಕುವೆಂಪು ಇದ್ದಾಗ ಏನಾದ್ರೂ ನೀ ಇರ್ತಿದ್ದಪ್ಪ ಅಂದ್ರ ಗ್ಯಾರಂಟಿ ಕುವೆಂಪು ಸುಸೈಡ್ ಮಾಡ್ಕೊಂಡು ಸಾಯ್ತೀರಿ ನಿನ್ನ ಮಾತನ್ನ ಕೇಳಿ. ಮತ್ ನೀನು ಏನು ಗಾಂಧೀಜಿ ಅವ್ರ ಬಗ್ಗೆ ಅವಹೇಳನಕಾರಿ ಭಾಷಣವನ್ನ ಮಾಡ್ತೀಯಲ್ಲ, ಗಾಂಧೀಜಿ ಏನಾದ್ರೂ ಇದ್ದಿದ್ರ ನಿನ್ನನ್ನು ಬ್ರಿಟಿಷರು ಕೊಟ್ಟು ಬಿಡ್ತಿದ್ದ ಅವನು, ಇವನ್ ಕಸಾಯಿ ಖಾನಿಂದ ಹಾಕಿ ಬಿಟ್ಟಿರ್ತ ಹೇಳ್ಬಿಡ್ತಿದ್ದ, ಮಹಾತ್ಮ ಗಾಂಧೀಜಿ ಹಾಕಿ ಹೇಳ್ಬಿಡ್ತಿದ್ರು. ಯಾಕಂದ್ರೆ ಅಂತ ದ್ವೇಷ ಭಾಷಣ ಅದ ನಿಂದು. ಸತೀಶ್ ಜಾರಕಿಹೊಳಿ ಅವರ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನ ಮಾತಾಡಿದ, ಬಾ ನಾನು ನಿನ್ನ ಸಾಮ್ರಾಜ್ಯದಾಗ ಬಂದಿದ್ದೀನಿ, ಏನ್ ಮಾಡ್ಕೊಳ್ತಿ ಬಾ, ಏನ್ ಮಾಡ್ಕೊಳ್ತಾರ ನಿನ್ನೊಂದು ನಾಯಿ, ನಿನಗೇನ್ ಮಾಡ್ಕೊಳ್ತದ? ನೀ ಒದರ್ತಿ ಬೊಗಳ್ತಿ ಹೋಗ್ತಿ ಹಂಗ. ಯಾಕಂದ್ರೆ ಇಡೀ ರಾಜ್ಯದ ಜನತೆಗೆ ಕಣ್ಣಾಗ ಮಣ್ಣು ಹಾಕಿದವ್ ನೀನು ಅನ್ನೋದು ಎಲ್ಲರಿಗೂ ಗೊತ್ತದ. ಸುಳ್ಳಿನ ಚಕ್ರವರ್ತಿ ಯಾರಾದ್ರೂ ಇದ್ರ ಅದು ನೀವು ಒಬ್ಬನ ಅನ್ನೋದು ಇಡೀ ಕರ್ನಾಟಕದ ಜನತೆ ಗೊತ್ತದ. ಯಾಕಂದ್ರೆ ನಿನಗೆ ಧರ್ಮ ಧರ್ಮಗಳ ಬಗ್ಗೆ ಬೆಂಕಿ ಹಚ್ಚೋದ್ ಬಿಟ್ರೆ ಇವತ್ತಿಗೂ ನೀನು ಕಾರ್ದಾಗ ತಿರುಗಾಡ್ತೀಯ, ನೀನು ಒಂದು ಒಳ್ಳೆ ಒಳ್ಳೆ ಡ್ರೆಸ್ ಹಾಕೊಳ್ತೀಯ, ಒಂದು ಒಳ್ಳೆ ಮೊಬೈಲ್ ಇಟ್ಕೊಂಡಿದೀಯ, ನೀನು ಇವತ್ತು ಮನ್ಯಾಗಿನ ಸಂತೆ ನಡೀತದ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಹಿಂದೂ ಮತ್ತು ಮುಸ್ಲಿಂ ಧರ್ಮಗಳ ಮಧ್ಯೆ ಬೆಂಕಿ ಹಚ್ಚೋದನ್ನ ನಿನ್ನ ಧರ್ಮ ಆಗಿದೆ ಹೊರತಾಗಿ ಬೇರೆ ಏನೂ ಇಲ್ಲ. ಇವತ್ತು ನೀ ಹೇಳ್ತಿ, ಏನ್ ಹೇಳ್ತಿಪ್ಪ ಅಂದ್ರ ಹಿಂದೂಗಳು ಸಾರಿ ಮುಸ್ಲಿಮರು ಗೋ ಹತ್ಯೆಯನ್ನು ಮಾಡ್ತಾರ. Chakravarti Sulibele, ಭಗವದ್ಗೀತೆಯನ್ನ ಸರಿಯಾಗಿ ತಿಳ್ಕೋ.
ಪುರಾಣಗಳನ್ನ ಸರಿಯಾಗಿ ಓದು. ಗೋ ಹತ್ಯೆಯನ್ನ ಮೊಟ್ಟ ಮೊದಲ ಬಾರಿಗೆ ಮಾಡಿದವರು ಹಿಂದೂಗಳೇ. ಅದರಲ್ಲೂ ಕೂಡ ಸಂಪ್ರದಾಯಸ್ಥರು ಅಂತಂದು ಏನು ಕರಿತೇವಲ್ಲ, ಯಜ್ಞ ಯಾಗಾದಿಗಳನ್ನ ಏನು ಮಾಡ್ತಾ ಇದ್ರಲ್ಲ, ಅವರು ಮೊದಲು ಗೋ ಹತ್ಯೆಗಳನ್ನ ಮಾಡೋದಕ್ಕೆ ಈ ದೇಶಕ್ಕೆ ಕಲಿಸ್ಕೊಟ್ರು. ಅದ್ರ ಬಗ್ಗೆ ಮಾತಾಡ Chakravarti Sulibele ನೀನು. ಅದ್ರ ಬಗ್ಗೆ ಮಾತನಾಡಬೇಕು. ಗೋ ಹತ್ಯೆ ನಿಷೇಧ ಮಾಡಬೇಕು, ಒಪ್ಕೋತೇನೆ ನಾನು. ಆದ್ರೆ ಆಗ್ತಾ ಇದೆ ಎಲ್ಲಿ? ಟಿಪ್ಪು ಸುಲ್ತಾನ್ ಹಿಂದೂ ಹೆಣ್ಣು ಮಕ್ಕಳನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ತಾ ಇದ್ದ, ಅತ್ಯಾಚಾರಗಳನ್ನ ಮಾಡ್ತಾ ಇದ್ದ ಅಂತ ಹೇಳಿದಲ್ಲ. ಹಿಂದೂ ಧರ್ಮದಲ್ಲಿ ದಲಿತರು ಕೂಡ ಹಿಂದೂಗಳೇ. ಆ ದಲಿತರ ಹೆಣ್ಣು ಮಕ್ಕಳನ್ನ ಕೀಳಾಗಿ ನೋಡ್ತಕ್ಕಂಥ ನಿಮ್ಮ ಸಂಪ್ರದಾಯಸ್ಥರ ಮುಂದೆ ಟಿಪ್ಪು ಸುಲ್ತಾನ್ ಬಂದು ಆ ದಲಿತರ ಹೆಣ್ಣು ಮಕ್ಕಳಿಗೆ ಒಂದು ಗೌರವ ಸ್ಥಾನವನ್ನ ಕೊಟ್ಟ. ಅದನ್ನು ಕೂಡ ನೀನು ಭಾಷಣದಲ್ಲಿ ಹೇಳಬೇಕಾಗಿತ್ತು, ಬಟ್ ನೀನು ಹೇಳೋದಿಲ್ಲ. ಯಾಕೆ ಹೇಳ್ರಿ? ನಿನ್ ದುಕಾನ್ ಬಂದ್ ಆಗ್ತದ, ನಿನ್ ದುಕಾನ್ ಬಂದ್ ಆಗ್ತದ. ಟಿಪ್ಪು ಸುಲ್ತಾನ್ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನ ಹೇಳಿದಿ. ಅದೇ ಟಿಪ್ಪು ಸುಲ್ತಾನ್ ಎಷ್ಟೋ ಹಿಂದೂ ದೇವಸ್ಥಾನಗಳನ್ನ ಅಭಿವೃದ್ಧಿ ಮಾಡಿದಾನ. ಹಿಂದೂ ಧರ್ಮದಲ್ಲಿ ಬರ್ತಕ್ಕಂಥ ದಲಿತ ಮಹಿಳೆಯರಿಗೆ ಒಳ್ಳೆಯ ಬಟ್ಟೆಗಳನ್ನ ಹಾಕೋದಕ್ಕ ಸಪೋರ್ಟ್ ಮಾಡಿದ, ಅವ್ರಿಗೆ ಒಳ್ಳೆಯ ಸ್ಥಾನಮಾನ ಕೊಡೋದಕ್ಕೆ ಸಪೋರ್ಟ್ ಮಾಡಿದ. ಅಂಥವನನ್ನ ನೀನು ಕೀಳಾಗಿ ನೋಡ್ತೀಯ ಅಂದ್ರೆ Chakravarti Sulibele ನೀನು ಯಾರು? ಆದ್ರೆ ಇವತ್ತು ಕರ್ನಾಟಕ ಸರ್ಕಾರ ನಿನ್ನಂತ ದ್ವೇಷ ಭಾಷಣವನ್ನು ಮಾಡೋವನು, ಹಿಂದೂ ಮುಸ್ಲಿಂ ಜಗಳಗಳನ್ನ ಹಚ್ಚುವವನು, ಇವತ್ತು ನಿನ್ನ ದುಕಾನನ್ನ ಬಂದ್ ಮಾಡಿದಾರಲ್ಲ, ನನ್ನಷ್ಟು ಖುಷಿ ಪಡ್ತಕ್ಕಂಥ ವ್ಯಕ್ತಿ ಬೇರೆ ಯಾರೂ ಇಲ್ಲ ಮಿಸ್ಟರ್ Chakravarti. ನಿನ್ನ ಅಭಿಮಾನಿ ನಾನು, ನಿನ್ನ ಅಭಿಮಾನಿ ನೋಡು. ನೀನು ಮುಸ್ಲಿಂ ಅವರ ಫಂಕ್ಷನ್ಗೆ ಹೋದಿಪ್ಪ ಅಂದ್ರ ಅಲ್ಲಿ ಮುಸ್ಲಿಂ ಪರವಾಗಿ ಭಾಷಣವನ್ನ ಬಿಗಿತಿ. ಅಲ್ಲಿಂದ ಹಿಂದೂ ಧರ್ಮದವರ ಒಂದು ಫಂಕ್ಷನ್ಗೆ ಬಂದಿಪ್ಪ ಅಂದ್ರ ಅಲ್ಲಿ ಮುಸ್ಲಿಮರನ್ನ ವಿರೋಧ ಮಾಡ್ತೀಯಲ್ಲ. ನೀನು ಲವ್ ಜಿಹಾದ್ ಬಗ್ಗೆ ಮಾತಾಡ್ತೀಯ. ಅವ್ರವ್ರ ಪ್ರೀತಿ, ಅವ್ರು ಆಕೆ ಹರಿಯೋದಲ್ಲ, ಅವನು ಮುರಿಯೋದಲ್ಲ. ಅವ್ರಿಗೆ ಏನು ಬೇಕಾದ್ರೆ ಮಾಡ್ಕೊಳ್ತಾರೆ. ಅವ್ರಿಗೇನು ಬುದ್ಧಿ ಇರಂಗಿಲ್ಲ, ಅವ್ರ ಮನ್ಯಾಗ ತಂದೆ ತಾಯಿ ಸಂಪ್ರದಾಯ ಕಲಿಯಾಕಿರೋದಿಲ್ಲ. ನೀನು ಧರ್ಮವನ್ನ ಇಟ್ಕೊಂಡು ಧರ್ಮದ ಬಗ್ಗೆ ಜಗಳ ಹಚ್ತೀಯಲ್ಲ. ಆ ಗಣಪತಿಯನ್ನ ಕಾಲ ಹಾಕಿ ತುಳಿತಾರೆ, ಯಾವತ್ತಾದ್ರೂ ಅಲ್ಲಿ ಹೋಗಿ ಹೋರಾಟ ಮಾಡಿದ್ದಿ? ಅದ್ರ ಬಗ್ಗೆ ಯಾವತ್ತಾದ್ರೂ ಮಾತಾಡಿದ್ದಿ? ಹೇಳಲ್ಲ ನೋಡು, ಅದ್ರ ಮೇಲೆ FIR ಮಾಡಲ್ಲ ಹೋಗು. ಎಷ್ಟೋ ವಿಡಿಯೋಗಳದಾವ ನೋಡ್ಕೋ, ಗಣಪತಿಯನ್ನ ತುಳಿಯಾಗದಾರ ಕಾಲ ಹಾಕೊಂಡು ನೋಡ್ಕೋ ಅದನ್ನ. ಅದ್ರ ಬಗ್ಗೆ ಹೋರಾಟ ಮಾಡಲ್ಲ Chakravarti Sulibele. ಆದ್ರೂ ಕೂಡ ಏನಪ್ಪಾ ಅಂದ್ರೆ ನಿನ್ನ ದುಕಾನ್ ಬಂದಾಗ್ಯದ Chakravarti Sulibele, the end. So ನನ್ನ ಅಭಿಪ್ರಾಯನ ಹೇಳಿದ್ದೀನಿ, ನಿಮ್ಮ ಅಭಿಪ್ರಾಯ ನಿಮಗೆ ಬಿಟ್ಟಿದ್ದು. ನಮಸ್ಕಾರ.